ಹಾವೇರಿಯಲ್ಲಿ ಮನೆ ಪರಿಹಾರಕ್ಕೆ ಲಂಚವನ್ನ ಪಡೆದಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಹಶೀಲ್ದಾರ್ ಕೂಡ ಇದೀಗ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದುಡ್ಡಿನ ವಿಚಾರ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ನಾನು ಯಾರನ್ನು ಕೂಡ ರಕ್ಷಣೆ ಮಾಡ್ತಾ ಇಲ್ಲ, ಮಹಂತೇಶ್ ಅನುದಾನವನ್ನ ಕೇಳೋದಿಕ್ಕೆ ಅಂತ ಬಂದಿದ್ದೆ ಅಂತ ಹೇಳಿದ್ರು. ಹಣವನ್ನ ನೀಡಿದ್ದೀನಿ ಅನ್ನೋದು ನನಗೆ ಕೇಳಿಸಿಲ್ಲ, ಯಾರನ್ನು ಕೂಡ ಬಚಾವ್ ಮಾಡುವಂತ ಉದ್ದೇಶ ಇಲ್ಲ ಅನ್ನುವಂಥ ಮಾತನ್ನ ತಹಶೀಲ್ದಾರ್ ಹೇಳ್ತಾ ಇದ್ದಾರೆ. ನನಗೆ ದುಡ್ಡು ಕೇಳಿದ್ದಾರೆ ಅಂತ ದೂರು ಬಂತು, ಮಾಂಗಲ್ಯ ಒತ್ತೆ ಇಟ್ಟಿದ್ದೀರಾ ಅಂತ ಕೇಳಿದೆ, ಮಾಂಗಲ್ಯ ಒತ್ತೆ ಇಟ್ಟಿಲ್ಲ ಅಂತ ಸಂತ್ರಸ್ತರು ಹೇಳಿದ್ರು. ನೋಟಿಸ್ ನೀಡಿ ತನಿಖೆಯನ್ನ ಮಾಡಿದ್ದೀನಿ ಅಂತ ತಹಶೀಲ್ದಾರ್ ಇದೀಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟಿದ್ದಾರೆ.
ಇಲ್ಲ, ತಗೊಂಡಿಲ್ಲ ಅಂತ ಅವ್ರು ಹೇಳ್ತಾರೆ. ನಾವು ಕೊಟ್ಟಿಲ್ಲ ಅಂತಲೂ ಹೇಳಿದ್ರು ಅವ್ರು. ನಾವು ಬಂದು ಎನ್ಕ್ವೈರಿ ಮಾಡಿದೆ, ಏನು ಮಾಂಗಲ್ಯ ಎಲ್ಲಿ ಇಟ್ಟಿದ್ದಾರೆ, ಏನು ನಿಮಗೆ ಏನು ಲೋನ್ ಎಲ್ಲಿ ತೊಗೊಂಡಿರಿ ನೀವು ಅಂತ ಕೇಳಿದಾಗ ಮುತ್ತೂಟ್ ಫೈನಾನ್ಸ್ ಮೇಡಮ್ ಅಂತ ಹೇಳಿದ್ರು. ಮುತ್ತೂಟ್ ಫೈನಾನ್ಸ್ಗೆ ನಾವು ನಮ್ಮ AC sir ಬಂದು ಚೆಕ್ ಮಾಡಿದ್ವಿ, ಅವರು ಟೋಟಲ್ ಲೋನ್ ಯಾವ್ಯಾವ ತೊಗೊಂಡಾರೆ, ಎಷ್ಟು ತೊಗೊಂಡಿದ್ದಾರೆ, ಡೀಟೇಲ್ಸ್ ಕಲೆಕ್ಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ನೀವು ಬಂದಿದ್ದೀರಿ.
ಮೇಡಮ್ ಅಲ್ಲ ಮೇಡಮ್, ನಿಮ್ಮ ಆಫೀಸ್ಗೆ ಏನು ಎದಕ್ಕೆ ಬಂದಿದ್ರು ಅವರು?
ಯಾರು ಅವರು ಇನ್ನೊಂದು ಕಂತಿನ ಅನುದಾನ ಬರಬೇಕು ಮೇಡಮ್ ಅಂತ ಕೇಳಲಿಕ್ಕೆ, ಅದು ಅಲ್ಲ, ನನ್ನ ಕೇಳಲಿಕ್ಕೆ ಬಂದಿಲ್ಲ ಅವರು.
ಇವ್ರಿಗೆ ಬಂದಿದ್ರಲ್ಲ, ಹಾಂ
ಅವರು KRS ಪಾರ್ಟಿಯವ್ರ ಜೊತೆ ಬಂದಿದ್ರು. ಅವರು KRS ಪಾರ್ಟಿಯವ್ರ ಜೊತೆ ಬಂದಿದ್ದರು.
ಹಾಂ
ನಾನು ನನ್ನ ಕೆಲಸದಲ್ಲಿದ್ದೆ, ನಾನು ಚೇಂಬರಲ್ಲಿ. ನಾನು ಇವ್ರು ಬಂದಾಗ ಅವ್ರು ಏನು ಹೇಳಿದರು, ಏನು ಕೇಳಿದ್ರು, ನಾನು ನನ್ನ ಕೆಲಸ ಮಾಡ್ತಾಯಿದ್ದೀನಿ, ಅವ್ರು ಬಂದು ನಿಂತ್ಕೊಂಡಿದ್ರು. ಆಮೇಲೆ ಅವ್ರು ಏನೇನು ಹೇಳ್ತಾಯಿದ್ರು.
ಮೇಡಮ್, ಅವಾಗ ನಿಮ್ಮೆದ್ರಿಗೆ ಬಂದು ನಾವು
ಆಮೇಲೆ ಅವ್ರ ಮಿಸ್ಸಸ್ನ ಬಂದು ನಾನು ಕೇಳಿದೆ, ಏನಮ್ಮ ಮಾಂಗಲ್ಯ ಒತ್ತೆ ಇಟ್ಟಿದ್ದೀರಾ? ಇಲ್ಲ ಮೇಡಮ್ ಅಂತಂದ್ರು. ನಿಮ್ಮ ಮಾಂಗಲ್ಯ ಚೈನ್ ಇತ್ತು, ಗೋಲ್ಡ್ ಇದೆಯಾ? ಇಲ್ಲ ಮೇಡಮ್, ನಾ ಇದೇ ಹಾಕ್ಕೊಂಡಿದ್ದೀನಿ ಮೇಡಮ್.
ಮಾಂಗಲ್ಯ ಬಿಡಿ ಮೇಡಮ್, 20,000 ರೂಪಾಯಿ ಕೇಳಿದ್ ನಿಜಾನಾ? 20,000 ರೂಪಾಯಿ ಕೇಳಿ
ಕೇಳಿಲ್ಲ ಅಂತಲೇ ಹೇಳಿದ್ರು ಅವರು. ಮೇಡಮ್ ನಮ್ಮ ಆಫೀಸ್ಗೆ ಬಂದಿದ್ರಾ ಅಂತ ಕೇಳಿದೆ ನಾನು.
ಮೇಡಮ್,
ನಮ್ಮ ಆಫೀಸ್ಗೆ ಇನ್ನೊಂದು ಕಂತು ಅನುದಾನ ಬರಬೇಕು ಮೇಡಮ್ ಅಂತ ಕೇಳಕ್ಕೆ ಬಂದಿದ್ದೀನಿ ಮೇಡಮ್ ಅಂತ ಹೇಳಿದರು.
20,000 ರೂಪಾಯಿ ದುಡ್ಡು ಕೊಟ್ಟಿದ್ದೀವಿ, ಆದರೂ ನಮ್ಮ ಕೆಲಸ ಮಾಡಿಲ್ಲ ಅಂತೇಳಿ ನಿಮ್ಮೆದುರಿಗೆ ಬಂದು ಹೇಳಿರೋಂಥದ್ದು ಆಡಿಯೋ ವೈರಲ್ ಆಗುತ್ತೆ.
ನನಗಂತೂ ಅದು ಕೇಳಿಸಿಲ್ಲ, ನನಗಂತೂ ಇಲ್ಲ ಇಲ್ಲ ರೀ, ಇಲ್ಲ ರೀ, ನನ್ನ ಇಲ್ಲ ಇಲ್ಲ,
ನೀವು ನೋಡಿದ್ರೆ ಇಲ್ಲ ಅಂತೀರಾ, ಯಾಕೆ ನಿಮ್ಮ ಅಧಿಕಾರಿಗಳನ್ನ ಬಚಾವ್ ಮಾಡಕ್ಕೆ ಹೊರಟಿದ್ದೀರಾ ಮೇಡಮ್ ನೀವು?
ಮೇಡಮ್ ಒಂದು ನಿಮಿಷ, ವಿಡಿಯೋ ಇದೆ, 18ರಿಂದ 19 ನಿಮಿಷ ವಿಡಿಯೋ ಇದೆ.
ಸಾಧ್ಯನೇ ಇಲ್ಲ, ಅದು ಸಾಧ್ಯನೇ ಇಲ್ಲ. ನಾನು ವಿಡಿಯೋ ನೋಡಿಲ್ಲ ರೀ.
ಅಲ್ಲ ಮೇಡಮ್,
ನಾನು
ಅಲ್ಲ, ನೀವು ವಿಡಿಯೋ ನೋಡಿಲ್ಲ, ನಿಮ್ಮ ಚೇಂಬರಲ್ಲಿ
ನಿಮ್ಮ ಚೇಂಬರಲ್ಲಿ ಮಾತಾಡಿರೋದು ಬಿಡ ಮೇಡಮ್, ಬೇರೆ ಚೇಂಬರಲ್ಲ
ನನಗೆ ನನ್ನ ಸಮಸ್ಯೆ ಈಗ ನೋಡಿ, ನೀವು ಇಲ್ಲಿ ಕ್ವಶನ್ ಕೇಳ್ತಿರೋದಕ್ಕೆ ನಾನು ಇಲ್ಲಿ ಆನ್ಸರ್ ಮಾಡ್ತಿದ್ದೀನಲ್ಲ, ಆ ರೀತಿ ನನ್ನ ಎದುರುಗಡೆ ಅವ್ರು ಹೇಳಿಕೆ ಕೊಟ್ಟಿಲ್ಲ.
ನೀವು ಹೇಳ್ತೀರಿ, ಸ್ವತಃ ಹೇಳ್ತೀರಿ ನೀವು. ಮೇಡಮ್
ಅದು ಯಾರೋ KRS ಪಕ್ಷದವರು ಅವರು ಸೇರ್ಕೊಂಡು ಬಂದು ಅವ್ರು ಏನೇನೋ ಲೈವ್ ಮಾಡ್ಕೊಂಡಿದ್ದಾರೆ ಆಫೀಸಲ್ಲಿ.
ನೀವು ಏನು ಹೇಳ್ತೀರಿ, ಪಂಚಾಯತ್ ರಾಜ್ ಸಿಬ್ಬಂದಿಗಾಗಲಿ, ನಮ್ಮ ಇಲಾಖೆಯಲ್ಲಿರುವಂಥವ್ರು, ನಮ್ಮ ಇದರಲ್ಲಿರುವಂಥ ಸಿಬ್ಬಂದಿಗಾಗಲಿ ಯಾರಿಗೂ ದುಡ್ಡು ಕೊಡೋ ಅಗತ್ಯ ಇಲ್ಲ, ನಾವು ಯಾವುದಕ್ಕೂ ದುಡ್ಡು ಕೇಳಲ್ಲ. ಹೀಗಾಗಿ ನಮ್ಮನ್ನು ಏನಾದ್ರು ಕೆಲಸ ಆಗಬೇಕಂದ್ರೆ ಬಂದು ಭೇಟಿ ಮಾಡಿ ಅಂತ ಹೇಳಿದ್ದೀನಿ. ನೀವು ದುಡ್ಡು ಕೊಟ್ಟಿದ್ದರೆ ಅವ್ರ ಮೇಲೆ ಖಂಡಿತವಾಗಿ ಕ್ರಮ ತಗೊಳ್ತೀರಿ ಅಂತ
ಅಂತ ಮಾತಾಡ್ತೀರಾ,
100%.
ನೀವು ಎಲ್ಲ ಮಾತಾಡಿದ್ದು ಅದರಲ್ಲಿ ರೆಕಾರ್ಡ್ ಇದೆ.
ಹೌದು ಹೌದು ಹೌದು.
ಆಡಿಯೋ ಇದೆ. ಇವಾಗ ಹೇಳ್ತೀರಾ ನೀವು ದುಡ್ಡೇ ತಗೊಂಡಿಲ್ಲ, ಅವ್ರು ದುಡ್ಡೇ ಕೊಟ್ಟಿಲ್ಲ ಅಂತ ನನ್ನ ಎದುರಿಗೆ ಹೇಳಿದ್ರು ಅಂತ. ನೀವು ಯಾರನ್ನ ಬಚಾವ್ ಮಾಡಕ್ಕೆ ಹೊರಟ್ರಿ ಮೇಡಮ್?
ನಾವು ಯಾರನ್ನು ಬಚಾವ್ ಮಾಡೋ ಉದ್ದೇಶನೂ ಇಲ್ಲ, ನಂದು ಅದು ಅವಶ್ಯಕತೆಯೂ ಇಲ್ಲ ನನಗೆ.
ಅಲ್ಲ, ನಿಮ್ಮ ಸಿಬ್ಬಂದಿ.
ಇನ್ನು ಇಷ್ಟೆಲ್ಲ ಆದ ನಂತರ ಮನವೊಲಿಕೆಯ ಬಳಿಕ ಮಹಂತೇಶ್ ಉಲ್ಟಾವನ್ನ ಹೊಡೆದಿದ್ದಾನೆ. ನಾನು ಲಂಚ ಕೊಟ್ಟೇ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಮದನ್ಗೆ ನಾನು 20,000 ಕೊಟ್ಟೇ ಇಲ್ಲ, ಪರಿಹಾರ ಹಣ ಬರಬೇಕಾಗಿತ್ತು, ಅದಕ್ಕಾಗಿ ಬಂದಿದ್ದೀನಿ ಅಂತ. ಇಷ್ಟೆಲ್ಲ ಆದ ನಂತರ ಮಹಂತೇಶ್ ಮನವೊಲಿಕೆಯ ನಂತರ ಆತ ಉಲ್ಟಾ ಹೊಡೆದಿದ್ದಾನೆ.
ಏನದು ಹಣ ಬರೋದು 95,000.
ಹಣ ಎಷ್ಟು ಬರೋದಿತ್ರಿ? 95,000.
95,106.
ಮದನ್ಗೆ ಎಷ್ಟು ರೊಕ್ಕ ಕೊಟ್ರಿ? ಕ್ಯಾಂಟೀನ್ಯಾಗ ಕೊಟ್ಟಿರಲ್ಲ, ಎಷ್ಟು ಕೊಟ್ಟಿರಿ? ಅವಾಗ 20,000 ಅಷ್ಟೇ ಕೊಟ್ಟಿದ್ರಿ.
ಏನು
ಮತ್ತೆ ಇವ್ರ ಮುಂದೆ ಹೇಳಿದ್ರಲ್ಲ, ತಹಸೀಲ್ದಾರ್ ಮುಂದೆ ವಿಡಿಯೋದಾಗ ಹೇಳಿರಲ್ಲ,
ಅಲ್ಲಿ ವಿಡಿಯೋದಾಗ ತಹಸೀಲ್ದಾರ್ ಮುಂದೆ ಹೇಳಿರಲ್ಲ ಮೊನ್ನೆ, ಆ ವಿಡಿಯೋ
ಅದು ನನಗೆ ಗೊತ್ತಾಗಲ್ಲ. ನನಗೆ ಅದು ಹೆಂಗೆ ನನಗೆ
ಹೇಳ್ಬೇಡ್ರಿ ಅಂದ್ರೆ ತಹಸೀಲ್ದಾರ್ ಕೊಡ್ತೇವ್ರ
ಅವ್ರೇನು ಹೇಳಿದ್ರು ಪಾಪ ಅವರೇ.
ಅಂದ್ರೆ ಏನಾರ 20,000 ಕೊಟ್ಟೇವೆ ನಾವು ಕ್ಯಾಂಟೀನ್ಯಾಗ ಅಂತ ಹೇಳ್ತೀರಿ ನೀವು ಅಲ್ಲಿ ತಹಸೀಲ್ದಾರ್ ಮುಂದೆ. ಮೊನ್ನೆ ಅದು ವಿಡಿಯೋ ರೆಕಾರ್ಡ್ ಐತಿ.
ಅದು ಹಾಕ್ಕೊಡ್ರಿ.
ಈಗ ಅವ್ರು ಭೇಟಿ ಆದ ನಂತರ ಏನಂತೀರಿ?
ಇನ್ನು ಹಣದ ಬಗ್ಗೆ ನನಗೆ ಗೊತ್ತೇ ಇಲ್ಲ ಅಂತ ಸುರೇಖಾ ಅವರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬೇರೆ ವಿಚಾರಕ್ಕೆ ನಾವು ಮಾಂಗಲ್ಯವನ್ನ ಅಡವಿಟ್ಟಿದ್ದೀವಿ. ಫಲಾನುಭವಿ ಮಹಾಂತೇಶ್ ಪತ್ನಿ ಸುರೇಖಾ ಈ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಬಂದ್ ಹೇಳಿದಿಲ್ಲ, ಯಾಕೆ ಹೇಳ್ಬೇಡ ಅಂತ ಹೇಳಿದ್ರ?
ನಾ ಬಂದಿಲ್ಲ ದೇವರಾಣಿ, ನಾ ಬಂದಿಲ್ಲ ಆತ.
ಆಡಿಯೋ ಐತ್ ಮೇಡಮ್, ಅಲ್ಲಮ್ಮ ಮಾಂಗಲ್ಯ ಸರ ಎಡ ಇಟ್ಟೇನಿ ಅಂತ ಹೇಳಿದ್ರ
ಆಡೆ ಆಯ್ತು, ನನ್ ಫೋಟೋ ಇಲ್ಲಪ್ಪ. ಯಪ್ಪ, ನಾವು ಯಾವ್ದಾರ ಇರ್ಲಿ ಏನಾರ ಇರ್ಲಿ ಬೇಡ, ನಮ್ಗೇನು ಬೇಡ, ನಾವು ನಮ್ಗೇನೇನು ಬೇಡ.
ಈಗ ಬ್ಯಾಂಕ್ನಾಗ ಎದಕ್ಕೆ ಅಡ ಇಟ್ಟಿದ್ರಿ ಸರ್?
ನಾವು ಇಟ್ಟಿರೋದು ಬೇರೆ, ಎದಕ್ಕೋ ಬೇರೆ ಇಟ್ಕೊಂಡಿವಿ. ಯಾಕೆ ಏನು ಬೇಕಾಗಿಲ್ಲ ನಮ್ಗೆ, ಯಾರು ಏನು ಹೆದರ್ಸಿಲ್ಲ, ಏನಿಲ್ಲ.
ಹೆದರ್ಸಿದ್ರ ನಿಮ್ಮನ್ನ? ಅಲ್ಲಮ್ಮ, ಹೆದರ್ಸಿದ್ರ?
ದುಡ್ಡು ಏನಂತ ಹೇಳಿ ದುಡ್ಡು ಇಸ್ಕೊಂಡ್ರು ನಿಮ್ಮ ಕಡೆ?
ಆರಂಭಿಕ ಬಂದಿದ್ದು ಮೇಡಮ್ ಅದ್ರ ಸಲುವಾಗಿ 20,000 ಕೊಡ್ತೀನಿ.
20,000 ಕೊಟ್ಟಿದ್ದೀರಾ? ಕೊಟ್ಟಿದ್ದೀರಿ.
ಹ್ಞೂ,
ಯಾವಾಗ ಕೊಟ್ಟಿದ್ದೀರಿ?
3 ತಿಂಗಳ
ಎಲ್ಲಿ ಕೊಟ್ಟಿದ್ದೀರಿ?
ಕ್ಯಾಂಟೀನ್ ಒಳಗೆ, ಕ್ಯಾಂಟೀನ್ ಒಳಗೆ, ಕ್ಯಾಂಟೀನ್
ಎಲ್ಲಿ?
ಹೋಟೆಲ್ ಅದಲ್ಲಿ.
ಕ್ಯಾಂಟೀನ್ ಹೋಟೆಲ್.
ಕ್ಯಾಂಟೀನ್ ಒಳಗೆ. ಕ್ಯಾಂಟೀನ್ ಒಳಗೆ.
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪವನ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪವನ್, ಇಲ್ಲಿ ಒಟ್ಟಾರೆಯಾಗಿ ಪ್ರಕರಣವನ್ನ ನೋಡಿದಂತಹ ಸಂದರ್ಭದಲ್ಲಿ ತಮ್ಮ ಒಂದು ಸಿಬ್ಬಂದಿಯ ರಕ್ಷಣೆಗೆ ಇಲ್ಲಿ ತಹಶೀಲ್ದಾರ್ ಅವರೇ ಖುದ್ದು ನಿಂತಿರುವಂತದ್ದು ಕೂಡ ಬಹಳಷ್ಟು ಸ್ಪಷ್ಟ ಆಗ್ತಾ ಇದೆ. ಒಟ್ಟಾರೆ ಪ್ರಕರಣದ ಬಗ್ಗೆ ಏನೆಲ್ಲ ಡೀಟೇಲ್ಸ್ ಇದೆ ಪವನ್?
ಮಧುಕರ್, ಫಲಾನುಭವಿ ಏನಿದ್ದಾರಲ್ಲ, ಲಂಚ ಕೊಟ್ಟಿದ್ದೆ ನಾನು ಚಿನ್ನದ ಸರ ಅಡ ಇಟ್ಟು, ಆದ್ರೆ ಇದುವರೆಗೂ ಕೂಡ ನನಗೆ ಮೊದಲನೇ ಕಂತಿನ ಮನೆಯ ಪರಿಹಾರದ ಹಣ ಬಂದಿಲ್ಲ ಅಂತ ಹೋಗಿ ತಹಶೀಲ್ದಾರ್ ಮುಂದೆ ರಾಜಾರೋಷವಾಗಿ ಹೇಳಿದ್ರು ಇವರು. ಇವ್ರ ಜೊತೆ ಕೆಲವರು KRS ಕಾರ್ಯಕರ್ತರು ಕೂಡ ಹೋಗಿದ್ರು, ಇವ್ರು ನಂಬ್ಕೊಂಡು ಫಲಾನುಭವಿಗೆ ನ್ಯಾಯ ಕೊಡ್ಸೋಣ ಅಂತ ಹೇಳಿ. ಸೊ ನಾವು ಕೂಡ ಇವ್ರಿಗೆ ನ್ಯಾಯ ಕೊಡ್ಸೋಣ ಅಂತ ಹೇಳಿನೇ ಮಾಧ್ಯಮ ಮಿತ್ರರೆಲ್ಲ ಜೊತೆಗೂಡಿ ಇವ್ರ ಊರಿಗೂ ಕೂಡ ಹೋಗಿದ್ವಿ. ಆದ್ರೆ ಫಲಾನುಭವಿ ತನ್ನ ನಿಲುವಿಗೆ ಬದ್ಧರಾಗದೇ ಇದ್ದರೆ ಇಂತಹ ಭ್ರಷ್ಟ ಅಧಿಕಾರಿಗಳ ರಕ್ಷಣೆ ಆಗುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಯಾವ್ಯಾವ ರೀತಿ ಹೈಡ್ರಾಮಾಗಳು ನಡೆದು ಅನ್ನುವಂಥದ್ದನ್ನ ಸ್ವತಃ ನಮ್ಮ suvarna news ನಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದೀವಿ. ಮೊದಲಿಗೆ ಮಹಾಂತೇಶ್ ಹೋಗಿ ಕೆಲ ದಿನಗಳ ಹಿಂದೆ ತಹಶೀಲ್ದಾರ್ನ ಭೇಟಿಯಾಗಿ ಕ್ಯಾಂಟೀನ್ ಅಂದ್ರೆ Tahsildar Office ಏನಿದೆ ಹಾವೇರಿಯಲ್ಲಿ, ಅದ್ರ ಪಕ್ಕ ಒಂದು ಕ್ಯಾಂಟೀನ್ ಇದೆ, ಅಲ್ಲಿ 20,000 ಕೊಟ್ಟಿದ್ದೀನಿ ಮೇಡಮ್ ಅಂತ ಹೇಳ್ತಾರೆ. ಆದ್ರೆ ತಹಶೀಲ್ದಾರ್ ಎಸ್ ಸಾಹೇಬರು ಹೋಗಿ ಯಾವಾಗ ಮಹಾಂತೇಶ್ ಮತ್ತೆ ಆತನ ಪತ್ನಿ ಸುರೇಖಾ ಅವ್ರನ್ನ ಭೇಟಿ ಆಗ್ತಾರೆ, ಮುತ್ತೂಟ್ ಫೈನಾನ್ಸ್ಗೂ ಕೂಡ ಹೋಗಿ ಚಿನ್ನದ ಸರ ಅಡ ಇಟ್ಟಿರೋದ್ರ ಬಗ್ಗೆ ವರದಿಗಳನ್ನ ಸಂಗ್ರಹ ಮಾಡ್ತಾರೆ. ಮುತ್ತೂಟ್ ಫೈನಾನ್ಸ್ ಸಿಬ್ಬಂದಿ ಅಲ್ಲಿ ನಾವು ಸ್ಟಿಂಗ್ ಆಪರೇಷನ್ ಮಾಡಿದೀವಿ, ಅದ್ರಲ್ಲಿ ಹೇಳ್ತಾರೆ ಮುತ್ತೂಟ್ ಫೈನಾನ್ಸ್ ಸಿಬ್ಬಂದಿ 95,000 ಅಡ ಇಟ್ಟಿದ್ರು ಅಂತ. 3 ತಿಂಗಳಾಯ್ತು ಅಡ ಇಟ್ಟವರು ಅಂತ ಮುತ್ತೂಟ್ ಫೈನಾನ್ಸ್ ಸಿಬ್ಬಂದಿ ಹೇಳಿರೋದಿದೆ. ತಹಶೀಲ್ದಾರ್ ಮುಂದೆ ಮಹಾಂತೇಶ್ ಹೇಳಿದ್ದು ಕೂಡ ಅದೇ, 3 ತಿಂಗಳಿಂದ ನಾನು ಇವ್ರಿಗೆ ಲಂಚ ಕೊಟ್ಟಿದ್ದೀನಿ ಅಂತ. ಇದನ್ನ ಕುಲಂಕುಷವಾಗಿ ಸಂಪೂರ್ಣವಾಗಿ ಮಾಹಿತಿನ ಪಡೆದು ತನಿಖೆ ಮಾಡೋದನ್ನ ಬಿಟ್ಟು ತಹಶೀಲ್ದಾರ್ ಅವರು ಮತ್ತೆ AC ಅವರು ಏಕಾಏಕಿ ಒಮ್ಮೆಲೇನೆ ಮುಚ್ಚಳಿಕೆ ಪತ್ರ ಬರೆಸ್ಕೊಂಡು ನಮ್ಗೇನೋ ಗೊತ್ತೇ ಇಲ್ಲ, ನಮ್ಗೆ ಯಾವ ಚಿನ್ನನೂ ಅಡನೇ ಇಟ್ಟಿಲ್ಲ ಅಂತ ಹೇಳಿ ಮುಚ್ಚಳಿಕೆ ಪತ್ರ ಬರೆಸ್ಕೊಂಡು ಆಲ್ರೆಡಿ ಕ್ಲೀನ್ ಚಿಟ್ಟು ಕೊಟ್ಬಿಟ್ರು, ನಮ್ಮ ಸಿಬ್ಬಂದಿ ಲಂಚ ಕೇಳಿಲ್ಲ ಅಂತ ಹೇಳ್ಬಿಟ್ರು ತಹಶೀಲ್ದಾರ್ ಮೇಡಮ್. ಯಾವ ರೀತಿ ತನಿಖೆ ಮಾಡ್ತೀರಿ ನೀವು? ಈ ಆ CCTV ಫುಟೇಜ್ಗಳನ್ನ ಪರಿಶೀಲನೆ ಮಾಡ್ಬೋದಿತ್ತಲ್ಲ ನಿಮ್ಮ ತಹಶೀಲ್ದಾರ್ ಆಫೀಸ್ಗಳಲ್ಲಿ. ಇನ್ನೊಂದು ಬಹಳ ದೊಡ್ಡ ಪ್ರಮುಖವಾದಂತ ವಿಚಾರ ಮಧುಕರ್, ಈ ಸರ್ಕಾರಿ ಕಚೇರಿಗಳಲ್ಲಿರುವಂತಹ CCTVಗಳನ್ನ ಮರೆಮಾಚಿ ಹೋಗಿ ಲಂಚ ತೆಗೆದುಕೊಳ್ಳುವಂತ ಪ್ರಕ್ರಿಯೆಗಳು ಸರ್ಕಾರಿ ಕಚೇರಿಗಳಲ್ಲಿ ಇದೆ. ಆಲ್ಟರ್ನೇಟಿವ್ ವ್ಯವಸ್ಥೆ ನೋಡ್ಕೊಂಡ್ಬಿಡ್ತಾರೆ. ಸೊ ಇದು ರೆಕಾರ್ಡ್ ಆಗಿದೆಯಾ, ಕ್ಯಾಂಟೀನಲ್ಲಿ ರೆಕಾರ್ಡ್ ಆಗಿದೆ, ಇದನ್ನೆಲ್ಲ ಪರಿಶೀಲನೆ ಮಾಡಬಹುದಿತ್ತು ಮಧುಕರ್.
Okay
ಆದ್ರೆ ಏಕಾಏಕಿ ತಮ್ಮ ಸಿಬ್ಬಂದಿನ ರಕ್ಷಣೆ ಮಾಡ್ಬೇಕು ಅನ್ನುವಂಥ ದೃಷ್ಟಿಯಿಂದ ಇವರೇ ಕ್ಲೀನ್ ಚಿಟ್ ಕೊಡ್ತಾರೆ, ಇಲ್ಲ ಸಿಬ್ಬಂದಿ ಲಂಚ ತಗೊಂಡಿಲ್ಲ ಅಂತ ಹೇಳಿದ್ರು, ಇವರು ಮಹಾಂತೇಶ್ ಕೂಡ ನಾನು ಲಂಚ ಕೊಟ್ಟಿಲ್ಲ ಅಂತ ಹೇಳಿದ್ರು, ಅವ್ರು ಹೇಳಿದ ತಕ್ಷಣ ನೀವು ಬಿಟ್ಬಿಡ್ತೀರಾ ಹಾಗಾದ್ರೆ? ಮತ್ತೆ ನಾವು ಕೆಲವು ದಿನಗಳ ಹಿಂದೆ ಮಹಾಂತೇಶ್ ಮಾಡಿದಂತಹ ಆರೋಪದ ಬಗ್ಗೆ ನೀವು ಯಾವ ರೀತಿ ಸ್ಟ್ಯಾಂಡ್ ತಗೊಳ್ತೀರಿ, ಅದ್ರ ಬಗ್ಗೆ ಏನ್ ಎಂಕ್ವೈರಿ ಮಾಡಿದ್ರಿ, ಡೀಟೇಲ್ ಆದಂತ ಎಂಕ್ವೈರಿ ಮಾಡ್ಬೋದಿತ್ತು. ಆದ್ರೆ ನಿನ್ನೆ ಸಂಜೆ ಮುಚ್ಚಳಿಕೆ ಪತ್ರ ಬರೆಸಿಕೊಂಡು ಆ ಪ್ರಕರಣಕ್ಕೆ ಇತಿಶ್ರೀ ಹಾಡುವ ಕೆಲಸವನ್ನ ತಹಶೀಲ್ದಾರ್ ಕಚೇರಿ ಮಾಡುವಂತಕ್ಕೆ ಮುಂದಾಗಿದೆ.
okay
ಇದನ್ನ ಕಂದಾಯ ಸಚಿವರು, ಸರ್ಕಾರದವರು ಗಮನಿಸಬೇಕು, ಯಾವ ರೀತಿ ಪ್ರಕರಣಗಳು ನಡೆಯುತ್ತೆ ಅಂತ ಕ್ರಮ ತೆಗೆದುಕೊಳ್ಬೇಕಾಗಿದೆ ಮಧುಕರ್.
okay, thank you Pavan ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.